ಸ್ನೇಹಿತರೆ ನಮಸ್ಕಾರ. ಪಾಕ್, ಸೌದಿ ಅರೇಬಿಯಾ ಜೊತೆಗೆ ತುರ್ಕಿ ಮೂರು ದೇಶಗಳು ಸೇರಿಕೊಂಡು ನ್ಯಾಟೋ ಮಾದರಿಯ ಮಿಲಿಟರಿ ಕೂಟವನ್ನು ರಚಿಸುವ ಬಗ್ಗೆ ಮಾತುಕತೆ ಮಾಡ್ತಾ ಇದ್ದಾವೆ. ಸೊ ಇದರ ಬಗ್ಗೆ ಮೊದಲು ಕೂಡ ಧ್ವನಿಗಳು ಕೇಳಿಸಿ ಬರ್ತಾ ಇದ್ವು. ಆದರೆ ಕೆಲವೊಂದಿಷ್ಟು ಕಾರಣಗಳಿಂದ, ಅಂದರೆ ತಾಳ ಮೇಳ, ಅದೇ ರೀತಿಯಾಗಿ ಸೌದಿ ಅರೇಬಿಯಾ ಜೊತೆಗೆ ತುರ್ಕಿ ನಡುವಿರ್ತಕ್ಕಂತಹ ಸಂಬಂಧ ಸರಿಯಾಗಿರಲಿಲ್ಲ. ಸೊ ಈ ಎಲ್ಲ ಕಾರಣಗಳಿಂದಾಗಿ ಆವಾಗ ಈ ಕೂಟ ಸರಿಯಾಗಿ ಆರಂಭಗೊಂಡಿರಲಿಲ್ಲ. ಈಗ ಸದ್ಯಕ್ಕೆ ಇದರ ಮತ್ತೆ ಧ್ವನಿಗಳು ಸ್ಟಾರ್ಟ್ ಆಗಿದ್ದಾವೆ. ಅಂದರೆ ಈ ಮೂರು ದೇಶಗಳ ನಡುವೆ ನ್ಯಾಟೋ ರೀತಿಯ ಸಂಬಂಧ ಇಲ್ಲಿ ಸೃಷ್ಟಿ ಆಗ್ತಾ ಇದೆ. ಈ ಸಂಬಂಧಗಳು ಕೂಡಿದ್ದೇ ಆದರೆ ಭಾರತಕ್ಕೆ ಬಹಳ ದೊಡ್ಡ ಸಮಸ್ಯೆ, ಬಹಳ ದೊಡ್ಡ ಚಾಲೆಂಜನ್ನು ತಂದು ಒಡ್ಡಲಿದೆ ಎನ್ನುವಂತಹ ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ಈ ಮೂರು ದೇಶಗಳು ನ್ಯಾಟೋ ರೀತಿಯ ಸಂಬಂಧ ಹೊಂದಲಿಕ್ಕೆ ಕಾರಣಗಳೇನು, ಭಾರತಕ್ಕೆ ಯಾಕೆ ಇದರಿಂದ ಸಂಕಷ್ಟ, ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದೇಶದ ವಿಶ್ವದ ರಾಜಕೀಯ ಮಟ್ಟದಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದೆ ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ನೀವು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಸದ್ಯಕ್ಕೆ ಪಾಕ್, ಸೌದಿ ಅರೇಬಿಯಾ ಜೊತೆಗೆ ತುರ್ಕಿ ಈ ಮೂರು ದೇಶಗಳು ಸೇರಿಕೊಂಡು ನ್ಯಾಟೋ ಮಾದರಿಯ ಮಿಲಿಟರಿ ಕೂಟವನ್ನು ರಚಿಸಲಿಕ್ಕೆ ಮುಂದಾಗಿದೆ. ಸದ್ಯಕ್ಕೆ ಈ ಮಾಹಿತಿ, ಈ ವರದಿ ವಿಶ್ವದ ಎಲ್ಲ ನ್ಯೂಸ್ಗಳಲ್ಲಿ ಬಹಳ ದೊಡ್ಡ ಸಂಚಲನೆಯನ್ನ ಸೃಷ್ಟಿ ಮಾಡಿದೆ. ಇದರ ಬೇಸಿಕ್ ಕಾನ್ಸೆಪ್ಟ್ ಏನಂದ್ರೆ, ಈ ಮೂರು ದೇಶಗಳು ಒಗ್ಗಟ್ಟಿನಿಂದ ಇದ್ದಿದ್ದೇ ಆದರೆ, ಕೂಟವನ್ನ ರಚನೆ ಮಾಡಿದ್ದೇ ಆದರೆ ಮೂರು ದೇಶಗಳ ಹತ್ರ ಒಂದೊಂದು ಶಕ್ತಿ ಇದೆ. ಸೊ ಇದರ ಇದರ ಮೇನ್ ಕಾನ್ಸೆಪ್ಟ್ ಆಗಿದೆ. ಇದನ್ನ ನಿಮಗೆ ಬಿಡಿಸಿ ಹೇಳೋದಾದ್ರೆ, ಪಾಕ್ ಹತ್ರ ಜನಸಂಖ್ಯೆ ಇದೆ ಸಾಕಷ್ಟು. ಜನಸಂಖ್ಯೆ ಅಂದ್ರೆ ಇವರಿಗೆ ಎರಡು ಸಾವಿರ ಅಲ್ಲ ಸ್ನೇಹಿತರೆ, ಒಂದು ರೂಪಾಯಿ ಕೊಡ್ಲಿಲ್ಲ ಅಂದ್ರೂ ಸಹಿತ ಭಯೋತ್ಪಾದನೆಗೆ ಸೇರ್ಕೊಳ್ತಾರೆ. ಇನ್ನು ಸೈನಿಕರನ್ನಾಗಿ ಕನ್ವರ್ಟ್ ಮಾಡಿದ್ರೆ ಎರಡು ಸಾವಿರ ಸಂಬಳ ಕೊಟ್ಟರು ಸಾಕು, ಇವರು ಸೇರ್ಕೊಳ್ತಾರೆ. ಯಾಕಂದ್ರೆ ಮೊದಲೇ ಅಲ್ಲಿ ನಿರುದ್ಯೋಗ. ಸೊ ಹೀಗಾಗಿ ಸೈನಿಕರಾಗ್ತೀರಾ ಅಂತ ಕೇಳಿದ್ರೆ ಸಾಕು, ಎರಡು ಸಾವಿರ ತಿಂಗಳಿಗೆ ಸಂಬಳ ಅಂದ್ರೂ ಸೇರ್ಕೊಳ್ಳುವಂಥವರು ಬಹಳಷ್ಟು ಜನ. ಸೊ ಹೀಗಾಗಿ ಪಾಕ್ ಹತ್ರ ಜನಸಂಖ್ಯೆ ಇದೆ. ಜೊತೆಗೆ ತುರ್ಕಿ ಹತ್ರ ಟೆಕ್ನಾಲಜಿ, ಭಯೋತ್ಪಾದನೆಯ ಟೆಕ್ನಾಲಜಿ, ನ್ಯೂಕ್ಲಿಯರ್ ಟೆಕ್ನಾಲಜಿ ಇದೆ. ಸೊ ಇದೆಲ್ಲವನ್ನು ಕೂಡ ಕೂಡಿಸಿ ಖರ್ಚು ವೆಚ್ಚಗಳಿರ್ತಾವಲ್ಲ, ಆ ಖರ್ಚು ವೆಚ್ಚಗಳನ್ನು ನಿಭಾಯಿಸಲಿಕ್ಕೆ ಸೌದಿ ಅರೇಬಿಯಾ ಮುಂದಾಗಿದೆ. ಸೊ ಈ ಮೂರು ಶಕ್ತಿಗಳು ಒಟ್ಟಿಗೆ ನ್ಯಾಟೋ ರೀತಿಯ ಸಂಬಂಧವನ್ನು, ಕೂಟವನ್ನು, ಮಿಲಿಟರಿ ಕೂಟವನ್ನು ರಚನೆ ಮಾಡ್ತಾ ಇದ್ದಾವೆ. ಅಲ್ಲಿಗೆ ಸ್ನೇಹಿತರೆ, ಪಾಕ್ ನ್ಯೂಕ್ಲಿಯರ್ ಹಾಗೂ ಜನಸಂಖ್ಯೆ ಬಲವನ್ನು ಹೊಂದಿರತಕ್ಕಂಥದ್ದು, ಜೊತೆಗೆ ತುರ್ಕಿ ಟೆಕ್ನಾಲಜಿಯನ್ನು ಹೊಂದಿರತಕ್ಕಂಥದ್ದು, ಇನ್ನು ದುಡ್ಡನ್ನು ಸುರಿಸಲಿಕ್ಕೆ ಸೌದಿ ಅರೇಬಿಯಾ ಇದೆ. ಸೊ ಇಲ್ಲಿಗೆ ಮೂರು ಪವರ್ಗಳು ಒಂದಾದರೆ ಏನು ಗತಿ ಆಗಬಹುದು, ಥಿಂಕ್ ಮಾಡಿ. ಇದರಲ್ಲಿ ಬಹಳಷ್ಟು ಆಶ್ಚರ್ಯ ಪಡುವಂತಹ ವಿಷಯ ಏನಪ್ಪ ಅಂದರೆ ತುರ್ಕಿ ಹಾಗೂ ಸೌದಿ ಅರೇಬಿಯಾ ನಡುವಿನ ಸಂಬಂಧ. ಹೌದು ಸ್ನೇಹಿತರೆ, ಇದರ ನಡುವೆ ವೈರತ್ವ ಇತ್ತು. ಈಗ ನೋಡಿದ್ರೆ ಸ್ನೇಹ, ಅದರಲ್ಲಿ ನ್ಯಾಟೋ ರೀತಿಯ ಮಿಲಿಟರಿ ಕೂಟವನ್ನು ರಚಿಸಲಿಕ್ಕೆ ಮುಂದಾಗಿದ್ದಾವೆ. ಸೊ ಇದೇ ಸದ್ದು ಈಗ ಎಲ್ಲ ಮಾಧ್ಯಮಗಳಲ್ಲಿ ಹರಡದ ಹರಡಾಡ್ತಾ ಇದೆ. ಸದ್ಯಕ್ಕೆ ಸ್ನೇಹಿತರೆ, ಸೌದಿ ಅರೇಬಿಯಾ ತುರ್ಕಿ ಯಾಕೆ ವೈರತ್ವವನ್ನು ಹೊಂದಿತ್ತಂದ್ರೆ, ಈ ತುರ್ಕಿಯ ರಾಷ್ಟ್ರದಲ್ಲಿ ಎರ್ಡೋಗನ್ ಅಧಿಕಾರಕ್ಕೆ ಬಂದ ಮೇಲೆ ಇಸ್ಲಾಮಿಕ್ ವರ್ಲ್ಡ್ನ ನಾಯಕ ಆಗಬೇಕಂತ ಈ ಎರ್ಡೋಗನ್ ಕಾಯ್ತಾ ಇದ್ದ. ಅಂದರೆ ಇಡೀ ಇಸ್ಲಾಮಿಕ್ ಕಂಟ್ರಿಗಳಿಗೆ ತಾನೇ ಒಬ್ಬ ನಾಯಕನಾಗಿರಬೇಕು. ಅದೇ ಈಗ ಸ್ಥಾನವನ್ನು ಸೌದಿ ಅರೇಬಿಯಾ ಹೊಂದಿದೆ, ಹೆಚ್ಚಿನ ಒಂದು ದುಡ್ಡು ಕೂಡ ಹೊಂದಿದೆ. ಹೀಗಾಗಿ ಈ ಸೌದಿ ಅರೇಬಿಯಾನ ಹೇಗಾದರೂ ಮಾಡಿ ಹಿಂದೆ ಹಾಕಬೇಕನ್ನುವಂತಹ ಛಲ ಅವನದು, ನಾಯಕನಾಗಬೇಕನ್ನುವಂತಹ ಛಲ ಅವನದು. ಸೊ ಇದರಿಂದಾನೇ ವೈರತ್ವ ಹೆಚ್ಚಾಗಿ ಅವರಲ್ಲಿ ಇತ್ತು. ಆದರೆ ಈಗ ನೋಡಿದ್ರೆ ಈ ವೈರತ್ವ ಹೋಗಿ ಸ್ನೇಹ ಒಂದು ಹೆಚ್ಚಾಗಿ ನ್ಯಾಟೋ ರೀತಿಯ ನ್ಯಾಟೋ ಮಾದರಿಯ ಒಂದು ಮಿಲಿಟರಿ ಕೂಟ ಅಲ್ಲಿ ರಚನೆ ಆಗ್ತಾ ಇದೆ. ಸೊ ಇದೇ ಈಗ ಎಲ್ಲ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಈ ಚರ್ಚೆ ಈ ಹಿಂದೆ ಬಂದಿತ್ತು, ಅಲ್ಲೇ ಮುಗಿದೋಗಿತ್ತು. ಆದರೆ ಈಗ ಯಾಕೆ ಈ ನ್ಯಾಟೋ ರೀತಿಯಂತಹ ಚರ್ಚೆ ಆಗ್ತಾ ಇದೆ ಅಂದರೆ, ಜನವರಿ ಎಂಟನೇ ತಾರೀಕು ತುರ್ಕಿ ಹಾಗೂ ಸೌದಿ ಅರೇಬಿಯಾ ನಡುವೆ ಮೇಜರ್ ಆದಂತಹ ಮೀಟಿಂಗ್ ಆಗತ್ತೆ. ಆ ಮೀಟಿಂಗ್ ಅಂದರೆ ಜಾಯಿಂಟ್ ನೇವಲ್ ಕೋಆಪರೇಷನ್ ಮೀಟಿಂಗ್ ಅಂತ ಕರೀತಾರೆ. ಸೊ ಈ ಒಂದು ಮೀಟಿಂಗ್ನಲ್ಲಿ ಇದರ ಬಗ್ಗೆ ಚರ್ಚೆ ಆಯಿತು. ಇದರ ಬಗ್ಗೆ ನ್ಯಾಟೋ ರೀತಿಯ ಮಾದರಿಯ ಮಿಲಿಟರಿ ಕೂಟ ರಚನೆ ಆಗೋದರ ಬಗ್ಗೆ ಮಾತುಕತೆಗಳು ಆದ್ವು ಅನ್ನುವಂತಹ ಮಾಹಿತಿ ಮೂಲಗಳಿಂದ ಸಿಗ್ತಾ ಇದೆ. ಈಗ ಪಾಕ್ ಸೌದಿ ಜೊತೆಗೆ ತುರ್ಕಿ ಕೂಡ ಒಪ್ಪಂದ ಮಾಡ್ಕೊಳ್ತಾ ಇದೆ. ಈಗ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಹದಿನೇಳನೇ ತಾರೀಕು ನಿಮಗೊಂದು ಮಾಹಿತಿ ಗೊತ್ತಿರ್ಬೋದು, ಪಾಕ್ ಹಾಗೂ ಸೌದಿ ಅರೇಬಿಯಾ ಜೊತೆಗೆ ಡಿಫೆನ್ಸ್ ಡೀಲ್ ಆಗತ್ತೆ, ಡಿಫೆನ್ಸ್ನ ಒಪ್ಪಂದ ಆಗತ್ತೆ. ಅಂದರೆ ಪಾಕ್ನ ಮೇಲೆ ಯಾರಾದರೂ ದಾಳಿ ಮಾಡಿದ್ದೇ ಆದರೆ ಅದು ನ್ಯಾಟೋ ರೀತಿಯಂತಹ ಸಂಬಂಧ ಆಗಿರುವಂಥದ್ದು. ಹೀಗಾಗಿ ಅದು ಸೌದಿ ಅರೇಬಿಯಾ ಕೂಡ ದಾಳಿ ಎದುರಿಸಬೇಕಾಗತ್ತೆ. ಅಂದರೆ ಪಾಕ್ ಮೇಲೆ ಯಾವುದೇ ದೇಶ ದಾಳಿ ಮಾಡಿದ್ರೆ ಅದಕ್ಕೆ ಎದುರಿಸಲಿಕ್ಕೆ ಪಾಕಿಸ್ತಾನದ ಪರವಾಗಿ ಸೌದಿ ಅರೇಬಿಯಾ ನಿಂತ್ಕೊಳ್ಳುತ್ತೆ. ಇನ್ನು ಸೌದಿ ಅರೇಬಿಯಾ ಮೇಲೆ ಯಾವುದೇ ದೇಶ ದಾಳಿ ಮಾಡಿದ್ರೆ ಪಾಕಿಸ್ತಾನ ಸೌದಿ ಅರೇಬಿಯಾಗೆ ಸೈನಿಕರನ್ನು ಕಳುಹಿಸಿಕೊಡುತ್ತೆ. ಸೊ ಹೀಗಾಗಿ ಸೌದಿ ಅರೇಬಿಯಾ ಯುದ್ಧ ಪಾಕಿಸ್ತಾನದ ಯುದ್ಧ ಕೂಡ ಹೌದು, ಪಾಕಿಸ್ತಾನದ ಯುದ್ಧ ಸೌದಿ ಅರೇಬಿಯಾದ ಯುದ್ಧ ಕೂಡ ಹೌದು. ಹೀಗೆ ಒಪ್ಪಂದವನ್ನ ಮಾಡಿಕೊಂಡಿದ್ರು. ಈ ಒಪ್ಪಂದ ಆದ ಮೇಲೆ ಪಾಕಿಸ್ತಾನ ಬಹಳ ಹಾರಾಡಿತು. ಭಾರತ ಏನಾದರೂ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ದೇ ಆದರೆ ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟರ್ ಹೇಳ್ತಾನೆ, ಸೊ ನಮ್ಮ ಪರವಾಗಿ ಸೌದಿ ಅರೇಬಿಯಾ ಕೂಡ ಭಾರತದ ವಿರುದ್ಧವಾಗಿ ಹೋರಾಡಲಿಕ್ಕೆ ಬರುತ್ತೆ ಅಂತ ಒಪ್ಪಂದದ ಪರವಾಗಿ ನಿಂತ್ಕೊಂಡು ಮಾತಾಡ್ದ. ಆದರೆ ಈ ಒಪ್ಪಂದದ ವ್ಯಾಲ್ಯೂ ಕೇವಲ ಒಂದು ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಅದು ಹೇಗಂದ್ರೆ, ಪಾಕಿಸ್ತಾನದ ಜೊತೆಗೆ ಅಫ್ಘಾನಿಸ್ತಾನದ ಯುದ್ಧ ಆಗತ್ತಲ್ವಾ ಬಾರ್ಡರ್ನಲ್ಲಿ. ಸೊ ಆ ಸಂದರ್ಭದಲ್ಲಿ ಸೌದಿ ಅರೇಬಿಯಾ ಪಾಕ್ನ ಪರವಾಗಿ ನಿಂತ್ಕೊಳ್ಳೇ ಇಲ್ಲ, ಯಾವ ಸೈನಿಕರನ್ನು ಕಳಿಸ್ಲಿಲ್ಲ, ಅದರ ಬಗ್ಗೆ ಚರ್ಚೆನೇ ಮಾಡಲಿಲ್ಲ, ಮಾತೇ ಮಾತಾಡ ಮಾತಾಡಲಿಲ್ಲ. ಸೊ ಇದೇ ಆ ಒಂದು ತಿಂಗಳಲ್ಲಿ ಕಾರಣ ನಮಗೆ ತಿಳಿದು ಬಿಡುತ್ತೆ, ಎಷ್ಟರ ಮಟ್ಟಿಗೆ ಇವರ ನ್ಯಾಟೋ ಒಪ್ಪಂದ ಇದೆ, ಎಷ್ಟರ ಮಟ್ಟಿಗೆ ಡಿಫೆನ್ಸ್ ಡೀಲನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಈ ನ್ಯಾಟೋ ವಿಚಾರವಾಗಿ ಹಿಂದೆ ಸಮಾಚಾರ ಈಜಿಪ್ಟ್ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿತ್ತು. ಸೊ ಈಜಿಪ್ಟ್ ಅಂದರೆ ಈಗ ಅರೇಬಿಕ್ ರಾಷ್ಟ್ರಗಳು ಯಾವ್ಯಾವ ಇದಾವೆ, ಅರೇಬಿಕ್ ಈಗ ಮುಸ್ಲಿಂ ರಾಷ್ಟ್ರಗಳು ನ್ಯಾಟೋ ರೀತಿಯ ಒಂದು ರಚನೆ ಆಗಬೇಕು, ಈ ನ್ಯಾಟೋಗಳಲ್ಲಿ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಒಂದಾಗಬೇಕು ಅನ್ನುವಂತಹ ಬೇಡಿಕೆಯನ್ನು ಕೂಡ ಇಟ್ಟಿದ್ರು. ಆದರೆ ಇದು ಎಷ್ಟರ ಮಟ್ಟಿಗೆ ಜಾರಿ ಆಯಿತು? ಖಂಡಿತವಾಗ್ಲೂ ಅದರ ಬಗ್ಗೆ ಯಾರೂ ಚರ್ಚೆನೆ ಮಾಡಲಿಲ್ಲ. ಅರಬಿಕ್ ರಾಷ್ಟ್ರಗಳು ಇದಕ್ಕೆ ಒಪ್ಪಿಗೆಯನ್ನ ಕೊಡಲಿಲ್ಲ, ಅದರ ಬಗ್ಗೆ ಇಂಟ್ರೆಸ್ಟೇ ತೋರಿಸಲಿಲ್ಲ. ಯಾಕಂದ್ರೆ ಸಹಜವಾಗಿ ಈಜಿಪ್ಟ್ ಹತ್ರ ಸೈನಿಕರಿರ್ಬೋದು, ಆದರೆ ಅರೇಬಿಕ್ ಸೌದಿ ಅರೇಬಿಯಾ ಹತ್ರ ಸೊ ಸಾಕಷ್ಟು ಎಕಾನಮಿ ಇದೆ, ದುಡ್ಡಿದೆ. ಸೊ ಅವರು ಸಹಜವಾಗಿ ನನಗೆ ನಾಯಕತ್ವ ಇರಬೇಕಂತ ಕೇಳ್ತಾರೆ. ಯಾಕಂದ್ರೆ ಈಗ ನ್ಯಾಟೋ ರೀತಿಯ ಒಂದು ಕೂಟ ರಚನೆ ಆದರೆ ನಾಯಕತ್ವ ಬೇಕಲ್ವಾ, ಅದನ್ನು ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನುವಂತಹ ಚರ್ಚೆ ಆಗತ್ತೆ. ಅದರಲ್ಲಿ ಸೌದಿ ಅರೇಬಿಯಾಗೆ ಈ ನ್ಯಾಟೋ ರಚನೆ ಕೊಡಬೇಕಂತ ಸೌದಿ ಅರೇಬಿಯಾ ಮಾಲೀಕತ್ವ ಕೊಡಬೇಕಂತ ಕಾಯ್ತಾ ಇದ್ರೆ, ಈ ಕಡೆ ಹೇಳುತ್ತೆ ಈಜಿಪ್ಟು, ಸ ನನ್ನ ಕಡೆ ಸೈನಿಕರ ಬಲ ಇದೆ, ಹಾಗಾಗಿ ನನಗೆ ನೀವು ನಾಯಕತ್ವವನ್ನು ಕೊಡಬೇಕಂತ. ಹೀಗಾಗಿ ಅವರಲ್ಲಿನೇ ಹೊಂದಾಣಿಕೆ ಇರಲಿಲ್ಲ. ಹೀಗಾಗಿ ಈ ನ್ಯಾಟೋ ರಚನೆ ಆ ಸಂದರ್ಭದಲ್ಲಿ ಆಗಲಿಲ್ಲ. ಆದರೆ ಈಗಿನ ವಿಷಯವೇ ಬೇರೆ. ಇದರ ಜೊತೆಗೆ ಸದ್ಯಕ್ಕೆ ಪಾಕಿಸ್ತಾನ ಹಾಗೂ ಸೌದಿ ಅರೇಬಿಯಾ ಜೊತೆಗೆ ತುರ್ಕಿಯು ಕೂಡ ಕೈ ಜೋಡಿಸಿದೆ. ಹಾಗಾದ್ರೆ ಈ ನ್ಯಾಟೋ ರೀತಿಯ ರಚನೆ ಆಗಲಿಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಸೊ ಮೊದಲನೇದಾಗಿ ಸೌದಿ ಅರೇಬಿಯಾ ಈ ಅಮೇರಿಕಾದ ಅಂದ್ರೆ ಈ ಟ್ರಂಪನ ನಂಬ್ಕೊಂಡಿದ್ದಾರೆ. ಏನಾದರೂ ಯುದ್ಧ ಆದರೆ ಟ್ರಂಪ್ ಅವರು ಬರ್ತಾರೆ, ಹಾಗೆ ಅವರ ಸುತ್ತಮುತ್ತ ಇರತಕ್ಕಂತಹ ರಾಷ್ಟ್ರಗಳು ಇವರನ್ನೇ ನಂಬ್ಕೊಂಡು ಕುಂತಿದ್ರು. ಇದರ ನಡುವೆ ಏನಾಗತ್ತೆ, ಕತರ್ ಮೇಲೆ ಇಸ್ರೇಲ್ ದಾಳಿ ಮಾಡಿಬಿಡುತ್ತೆ. ಈ ಅಮೇರಿಕಾದ ಬೆಂಬಲ ಇದ್ರೂ ಸಹಿತ ಇಸ್ರೇಲ್ ದಾಳಿ ಮಾಡಿಬಿಡುತ್ತೆ. ಅದಕ್ಕೆ ಅಮೇರಿಕ ಯಾವುದೇ ಒಂದು ಸಂಬಂಧ ಇಲ್ಲದ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಈ ಒಂದು ಕಾರಣವೂ ಕೂಡ ಈ ಸೌದಿ ಅರೇಬಿಯಾಗೆ ಭಯ ಹುಟ್ಟಿಸ್ಲಿಕ್ಕೆ ಒಂದು ಕಾರಣ ಆಗಿಬಿಡುತ್ತೆ. ಸೊ ಹೀಗಾಗಿ ನಮ್ಮದೇ ಒಂದು ರಾಷ್ಟ್ರಗಳ ನಡುವೆ ನಾವು ಕೂಟವನ್ನು ರಚಿಸಿಕೊಂಡಿದ್ದೆ ಆದರೆ ನಾವೇ ಬಲಿಷ್ಠರಾಗ್ತೀವಿ ಅನ್ನುವಂತಹ ವಿಷಯ ಅವರಿಗೆ ತಿಳಿದು ಬರುತ್ತೆ. ಇನ್ನು ಈ ಅಮೇರಿಕ ಮೇಲಂತೂ ವಿಶ್ವಾಸ ಹೋಯ್ತು, ಇನ್ನು ನಮ್ಮದೇ ಆದಂತಹ ವಿಶ್ವಾಸ ಕೂಡ ಬರಬೇಕಲ್ವಾ. ಇನ್ನು ಪಾಕಿಸ್ತಾನದ ಜೊತೆಗೆ ನಾವು ಕೈ ಜೋಡಿಸಿದೀವಿ, ಆದರೆ ಪಾಕಿಸ್ತಾನದಷ್ಟು ನೂರು ದೇಶಗಳು ಬಂದರೂ ಸಹಿತ ಇಸ್ರೇಲನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಅದು ಸಣ್ಣ ದೇಶನೇ, ಆದರೆ ಬಹಳಷ್ಟು ಬಲಿಷ್ಠತೆಯಿಂದ ಹೊಂದಿದೆ. ಸೊ ಹಾಗಾಗಿ ಈ ಅರೇಬಿಕ್ ಅಂದರೆ ಸೌದಿ ಅರೇಬಿಯಾಗೆ ಏನು ಅನ್ಸುತ್ತಂದ್ರೆ ತುರ್ಕಿಯನ್ನು ಕೂಡ ಈ ಕೂಟಕ್ಕೆ ಸೇರಿಸ್ಕೊಳ್ಬೇಕು ಅಂತ ಅನಿಸ್ಲಿಕ್ಕೆ ಪ್ರಾರಂಭವಾಗುತ್ತೆ. ಹೀಗಾಗಿ ಈ ಸೌದಿ ಅರೇಬಿಯಾ ಈ ನ್ಯಾಟೋದಲ್ಲಿ ತುರ್ಕಿಯನ್ನು ಕೂಡ ಸೇರಿಸಲಿಕ್ಕೆ ಬಹಳ ಇಂಟ್ರೆಸ್ಟ್ ಕೊಡ್ತು. ಅದರ ಜೊತೆಗೆ ತುರ್ಕಿಯೂ ಕೂಡ ಈ ಕೂಟದಲ್ಲಿ ಒಪ್ಕೊಂಡಿರುವಂತಹ ಕಾರಣ ಕೂಡ ಇಸ್ರೇಲ್. ಯಾಕಂದ್ರೆ ಇಸ್ರೇಲ್ ಇರಾನನ್ನ ಯಾವ ರೀತಿಯಾಗಿ ಮಲಗಿಸಿ ಬಿಡ್ತು ನಿಮಗೆಲ್ಲ ಗೊತ್ತೇ ಇದೆ. ಸೊ ಇನ್ನು ನೆಕ್ಸ್ಟ್ ಟಾರ್ಗೆಟೇ ಇವರಿಗೆ ತುರ್ಕಿ ಆಗಿಬಿಟ್ಟಿದೆ. ಸೊ ಹೀಗಾಗಿ ಅವರನ್ನು ಕೂಡ ಬಗ್ಗಿ ಬಡಿಲಿಕ್ಕೆ ಬಹಳಷ್ಟು ದಿನ ಏನು ಹತ್ತೋದಿಲ್ಲ. ಸೊ ಈಗಾಗಲೇ ತೆರೆ ಮರೆಯಲ್ಲಿ ಆಟವನ್ನ ಇಸ್ರೇಲ್ ಶುರು ಹಚ್ಕೊಂಡ್ಬಿಟ್ಟಿದೆ. ಸೊ ಹೀಗಾಗಿ ಈ ನ್ಯಾಟೋ ರೀತಿಯಾದಂತಹ ಸಂಬಂಧವನ್ನ ಹೊಂದಿದ್ದೆ ಆದರೆ ನಮ್ಮ ಇನ್ನಷ್ಟು ಬಲಿಷ್ಠ ಆಗತ್ತೆ ಅನ್ನುವಂತಹದ್ದು ಈ ತುರ್ಕಿಯದು. ಸೊ ಹೀಗಾಗಿ ಒಂದರಲ್ಲಿ ಒಂದು ಹೊಂದಾಣಿಕೆ ಆಗಿಬಿಡ್ತು. ಸೊ ಹೀಗಾಗಿ ಈ ನ್ಯಾಟೋ ರಚನೆ ಮಾಡಲಿಕ್ಕೆ ಮುಂದಾದರು. ಇನ್ನು ಇದರಿಂದಾಗಿ ತುರ್ಕಿಗೆ ಹಾಗೆ ಸೌದಿ ಅರೇಬಿಯಾಗೆ ಲಾಭ ಆಗಬಹುದು. ಆದರೆ ಈ ಪಾಕಿಸ್ತಾನಕ್ಕೆ ಏನು ಲಾಭ ಅಂತ ಕೇಳ್ಬೋದು. ಈಗ ಒಂದು ವಿಷಯ ಹೇಳ್ತೀನಿ, ಬೀದಿ ಬಿಕಾರಿಯನ್ನ ಮೆರವಣಿಗೆ ಮಾಡಿ ನಾವು ರಾಜರ ಒಂದು ಸೀಟಿನಲ್ಲಿ ಹೋಗಿ ಕುಣಿಸ್ತೇವೆ ಅಂದರೆ ಅವರಿಗೆ ಇನ್ನೊಂದು ಅದಕ್ಕಿಂತ ಇನ್ನೊಂದು ಯಾವುದೇ ಸನ್ಮಾನ ಬೇಕಾಗಿಲ್ಲ. ಸೊ ಹೀಗಾಗಿ ಈ ನಾಯಿಯನ್ನು ಹೋಗಿ ಗದ್ದಿಗೆ ಮೇಲೆ ಹೋಗಿ ಕುಣಿಸುವಂತಹ ಕೆಲಸ ಈ ತುರ್ಕಿ ಹಾಗೂ ಸೌದಿ ಅರೇಬಿಯಾ ಮಾಡ್ತಾ ಇದ್ದಾವೆ. ಸೊ ಇನ್ನು ಪಾಕಿಸ್ತಾನವೂ ಕೂಡ ಅಷ್ಟೇ, ಯಾರೂ ಕೂಡ ಇದನ್ನು ಮೂಸಿ ನೋಡ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ನನಗೆ ಇಷ್ಟು ಉನ್ನತ ಸ್ಥಾನವನ್ನು ಕೊಡ್ತಾ ಇದೆ ಅಂತ ನಗ್ತಾ ಇದೆ. ಇನ್ನೊಂದು ಭಾರತದ ಭಯ ಕೂಡ ಹೌದು. ಈ ನ್ಯಾಟೋ ರೀತಿಯ ರಚನೆಯಲ್ಲಿ ತುರ್ಕಿಯೂ ಕೂಡ ಬಂದಿದೆ, ಆದರೆ ಭಾರತದಿಂದ ಇನ್ನಷ್ಟು ನಾವು ಸೇಫ್ ಆಗ್ತೀವಿ ಅನ್ನುವಂಥದ್ದು ಈ ಪಾಕಿಸ್ತಾನದ ಭಯ. ಇನ್ನು ನಮ್ಮ ಭಾರತಕ್ಕೆ ಏನು ಇದರಿಂದ ಲಾಸು? ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಲಾಸ್ ಆಗತ್ತೆ. ಇದರಿಂದ ನಾವು ಕೂಡ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಬೇಕೇನೆ. ಯಾಕಂದರೆ ಈಗ ಸೌದಿ ಅರೇಬಿಯಾ ಜೊತೆಗೆ ಈ ಪಾಕಿಸ್ತಾನ ನ್ಯಾಟೋ ರೀತಿಯಾದಂತಹ ಸಂಬಂಧ ಹೊಂದಿದಾಗ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾಕಂದರೆ ಸೌದಿ ಅರೇಬಿಯಾ ಕೂಡ ನಮ್ಮ ಜೊತೆಗೆ ವ್ಯಾಪಾರದಲ್ಲಿ ಬಹಳಷ್ಟು ಸಂಬಂಧವನ್ನು ಹೊಂದಿದ್ದಾರೆ. ಸೊ ಅವರು ನಮಗೆ ಮಿತ್ರ ರಾಷ್ಟ್ರರೇ. ಅದೇ ರೀತಿಯಾಗಿ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಅದು ಒಂದು ಸುವ್ಯವಸ್ಥಿತವಾದಂತಹ ರಾಷ್ಟ್ರ. ಸೊ ಹೀಗಾಗಿ ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ತುರ್ಕಿವೂ ಕೂಡ ಈ ಪಾಕಿಸ್ತಾನದ ಜೊತೆಗೆ ಕೈ ಜೋಡಿಸ್ತಾ ಇದೆ ನೋಡಿ. ಸೊ ಇದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೇಬೇಕು. ಯಾಕಂದರೆ ಆಪರೇಷನ್ ಸಿಂಧೂರ ಆದುವಂತಹ ಸಂದರ್ಭದಲ್ಲಿ ನೇರ ನೇರವಾಗಿ ಇದಕ್ಕೆ ಪಾಕಿಸ್ತಾನಕ್ಕೆ ತುರ್ಕಿ ಬೆಂಬಲವನ್ನು ಕೊಟ್ಟಿತ್ತು ನೋಡಿ. ಆಪರೇಷನ್ ಸಿಂಧೂರದಲ್ಲಿ ಇನ್ನೂ ಕೂಡ ಸೈನಿಕ ಒಪ್ಪಂದ ಆಗಿರಲಿಲ್ಲ, ಈ ಒಕ್ಕೂಟ ರಚನೆ ಆಗಿರಲಿಲ್ಲ. ಆಗಲೇ ಇಷ್ಟು ಬೆಂಬಲವನ್ನು ಕೊಟ್ಟಿರ್ತಕ್ಕಂಥವರು ಈಗ ಸೈನಿಕ ಬೆಂಬಲ, ಸೈನಿಕ ಒಕ್ಕೂಟ ಸೇರಿದ್ದೇ ಆದರೆ, ಸೊ ಈ ನ್ಯಾಟೋ ರಚನೆ ಆಗಿದ್ದೇ ಆದರೆ ನೇರವಾಗಿ ನಾವು ಈ ಪಾಕಿಸ್ತಾನದ ಜೊತೆಗೆ ತುರ್ಕಿಯನ್ನು ಕೂಡ ಎದುರಿಸಬೇಕಾಗತ್ತೆ. ಸೊ ನಾನು ಹೆದರಿ ಹೇಳ್ತಾ ಇಲ್ಲ, ಎದುರಿಸಲಿಕ್ಕೆ ನಮ್ಮ ಭಾರತದ ಬಳಿ ಸಾಧ್ಯ ಇದೆ. ಸೊ ನಮ್ಮ ಬಳಿನೂ ಕೂಡ ಸಾಕಷ್ಟು ರಾಷ್ಟ್ರಗಳು ಬೆಂಬಲ ಕೊಡ್ತವೆ. ಆದರೆ ಈ ಎರಡೂ ರಾಷ್ಟ್ರಗಳನ್ನು ಎದುರಿಸಲೇಬೇಕಾಗುವಂತಹ ಸಂದರ್ಭ ಬರುತ್ತೆ. ತುರ್ಕಿ ಹತ್ರ ಬಹಳಷ್ಟು ಟೆಕ್ನಾಲಜಿ ಡಿಫೆನ್ಸ್ ಡೀಲ್ಗಳು ಇದ್ದಾವೆ, ಡಿಫೆನ್ಸಿಂಗ್ ಸಿಸ್ಟಮ್ಸ್ಗಳು ಇದ್ದಾವೆ. ಸೊ ಹೀಗಾಗಿ ನಾವು ಒಂದು ಸ್ವಲ್ಪ ಎಚ್ಚರಿಕೆಯಿಂದಾದರೂ ಇರಲೇಬೇಕು. ಇನ್ನು ಪಾಕಿಸ್ತಾನಕ್ಕೆ ಬೀದಿ ಬಿಕಾರಿಗೆ ಒಂದು ಸ್ವಲ್ಪ ಬಲ ತುಂಬಿದಂಗೆ ಆಗ್ಬಿಡುತ್ತೆ. ಹೀಗಾಗಿ ಬಹಳಷ್ಟು ಹಾರಾಡ್ತದೆ, ಏನೂ ಇಲ್ದೇ ಹಾರಾಡೋದು ಸಹಜ. ಆವಾಗಲೇ ಹಾರಾಡ್ತಾರೆ ಪಾಕಿಸ್ತಾನದವರು. ಇನ್ನು ಏನಾದರೂ ಬೆಂಬಲ ಸಿಕ್ಕಾಗ ಬಿಡ್ತಾರಾ? ಖಂಡಿತವಾಗ್ಲೂ ಈ ರೀತಿ ಇವರು ಹಾರಾಡೋದೇ ಹಾರಾಡೋದು. ಇನ್ನು ಕೆಲವೊಂದಷ್ಟು ದಿನಗಳಲ್ಲಿ ಏನಾದರೂ ನಾವು ಆಗೋದನ್ನು ಗಮನಿಸಬಹುದು. ಯಾಕಂದರೆ ಈ ಹಿಂದಿನ ದಿನಗಳಲ್ಲಿನೇ ನೀವು ಗಮನಿಸಿದಿರಿ, ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಸುಮಾರು ಐದು ಡ್ರೋನ್ಗಳನ್ನು ಪಾಕಿಸ್ತಾನ ಬೋರ್ಡರ್ ದಾಟಿ ಒಳಗಡೆ ಕಳುಹಿಸಿತ್ತು ಅಂತ ಹೇಳಿದ್ದೀನಿ. ಸೊ ಈಗ ಮತ್ತೇನಾದರೂ ಮಾಡಿದ್ರು ಮಾಡಿಬಹುದು. ಜನವರಿ ಇಪ್ಪತ್ತಾರು ಕೂಡ ಸಮೀಪನೇ ಇದೆ. ಸೊ ಈ ಸಂದರ್ಭದಲ್ಲಿ ಮತ್ತೇನಾದರೂ ಮಾಡಿದ್ರು ನಾವು ಆಶ್ಚರ್ಯ ಪಡುವಂತೇನಿಲ್ಲ, ಅದಕ್ಕೆ ಎದುರಿಸಲಿಕ್ಕೆ ನಾವು ರೆಡಿ ಆಗಬೇಕಷ್ಟೆ. ಸದ್ಯಕ್ಕೆ ಸ್ನೇಹಿತರೆ, ಈ ರೀತಿಯಾಗಿ ಬೆಳವಣಿಗೆ ಆಗಿದೆ. ಇದರ ಬಗ್ಗೆ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸಿದ್ದೀನಿ. ಇದೇ ರೀತಿ ಇನ್ಫಾರ್ಮೇಷನ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.